ಸ್ನೇಹಿತರೆ, welcome back to my channel. ಈ ದಿನದ ವಿಡಿಯೋದಲ್ಲಿ ಗಾರ್ಡನಿಂಗ್ ವಿಡಿಯೋ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಗಿಡವನ್ನು ರೀಪಾಟಿಂಗ್ ಮಾಡೋದನ್ನು ತೋರಿಸ್ಕೊಡಿ ಅಂತ ಕೇಳಿದ್ದೀರಾ. ಈ ಒಂದು ಗಿಡ ನಾನು ಬ್ರಹ್ಮ ಕಮಲದ ಗಿಡವನ್ನು ತೊಗೊಂಡಿದ್ದೇನೆ. ನೀವು ಎನಿ ಕೈಂಡ್ ಆಫ್ ಗಿಡ ಟ್ರೀಸ್ ತೊಗೋಬೋದು, ಅಂದರೆ ದಾಸವಾಳ ಇರ್ಬೋದು. ಅದೇ ಕೆಲವೊಂದು ಗಿಡ ತುಂಬ ಸೆನ್ಸಿಟಿವ್ ಆಗಿರುತ್ತೆ, ಅದನ್ನು ರಿಪಾಟಿಂಗ್ ಮಾಡುವಾಗ ತುಂಬ ಕೇರ್ಫುಲ್ಲಾಗಿ ಮಾಡಬೇಕು. ಯಾಕೆಂದರೆ ನೀವು ಗಿಡವನ್ನು ರಿಪಾಟಿಂಗ್ ಮಾಡುವಾಗ ಆ ಬೇರು ಕಟ್ಟಾಗಬಾರ್ದು, ಮತ್ತು ಆ ಕೊಂಗೆ ರೆಂ ರೆಂಬೆಗಳು ಏನಿದೆಯೋ ಅದೆಲ್ಲ ಕಟ್ಟಾಗ್ದಂಗೆ ನೋಡ್ಕೋಬೇಕು. ಮೊದಲಿಗೆ ಈ ಬ್ರಹ್ಮಕಮಲದ ಗಿಡವನ್ನು ಒಂದು ಎಲೆ ತೊಗೊಂಬಂದು ನೀವು ಒಂದು ಐದು ದಿನ ನೀರಲ್ಲಿ ನೆನೆಯಲಿಕ್ಕೆ ಬಿಟ್ಟರೆ, ಅಂದರೆ ಐದು ದಿನ ಒಂದು ಕಟ್ ಮಾಡಿರ್ತಲ್ಲ ಆ ಭಾಗವನ್ನು ನೀರಲ್ಲಿ ನೆನೆಸ್ಬೇಕು. ಆ ಒಂದು ಭಾಗವನ್ನು ನೆನೆಸಿದಾಗ ಅದರಲ್ಲಿ ಚಿಕ್ಕ ಚಿಕ್ಕ ಬೇರು ಬರುತ್ತೆ. ಎರಡು ದಿವಸಕ್ಕೊಮ್ಮೆ ನೀರನ್ನು ಚೇಂಜ್ ಮಾಡ್ತಾಯಿರಿ. ನಂತರ ಅದನ್ನು ಭೂಮಿಲಿ ಹಾಕಿದ್ರೆ ಅಥವಾ ನೀವು ಪಾಟಲ್ಲಿ ಹಾಕಿದ್ರೆ ಈ ರೀತಿ ದೊಡ್ಡದಾಗಿ ಬರುತ್ತೆ. ಭೂಮಿಲಿ ಹಾಕಿದ್ರೆ ಇದು ತುಂಬ ಭೋಗವಾಗಿ ಬರುತ್ತೆ. ಇದು ಪಾಟಲ್ಲಿ ಹಾಕಿರೋದ್ರಿಂದ ಇಷ್ಟು ಚಿಕ್ಕದಾಗಿ ಬಂದಿದೆ ನೋಡಿ, ಈ ರೀತಿಯಾಗಿ ಬರುತ್ತೆ. ಈ ಒಂದು ಗಿಡವನ್ನು ರಿಪಾಟಿಂಗ್ ಮಾಡ್ತಿದ್ದೀರಾ ಅಂದರೆ ನೀವು ಮೊದಲಿಗೆ ನಾಳೆ ರಿಪಾಟಿಂಗ್ ಮಾಡ್ತೀರಾ ಅಂದರೆ ಈ ದಿನ ನೈಟೇ ನೀವು ಚೆನ್ನಾಗಿ ನೀರಿನಲ್ಲಿ ನೆನೆಸ್ಬೇಕು ಮಣ್ಣನ್ನು. ಮಣ್ಣನ್ನು ನೆನೆಸ್ಬೇಕು ಅಂದರೆ ಅದು ಚೆನ್ನಾಗಿ ಸಡಿಲಗೊಳ್ಳಬೇಕು. ಹಾಗಾಗಿ ನಂತರ ನೀವು ಮರೆತುಬಿಟ್ಟಿದ್ದೀರಾ ಅಂದರೆ ಎರಡರಿಂದ ಮೂರು ಅವರು ಅಥವಾ ಎರಡು ಅವರ್ ಆದರೂ ಮಿನಿಮಮ್ ನೀವು ಮಣ್ಣನ್ನು ನೀರಿನಲ್ಲಿ ನೆನೆಸ್ಬೇಕು. ನಂತರ ನೀವೇನು ಮಾಡಿ ಅಂದರೆ ಇದನ್ನು ನೀರನ್ನು ಜಾಸ್ತಿ ಹಾಕಬೇಡಿ, ಸ್ವಲ್ಪ ಹಾಕಿದ್ರೆ ಸಾಕು. ರಿಪಾಟಿಂಗ್ ಮಾಡೋಕ್ಕಿಂತ ಮುಂಚೆ ನೀವು ಒಂದು ಬೇರೆ ಒಂದು ನೀವು ಯಾವ ಗಿಡ ಯಾವ ಪಾಟಲ್ಲಿ ನೀವು ಗಿಡವನ್ನು ಹಾಕ್ತಾ ಇದ್ದೀರಾ ಅನ್ನೋದನ್ನು ನೋಡಿಕೊಂಡು ಅದಕ್ಕೆ ನೀವು ಮಣ್ಣು, ಕಲ್ಲು, ಮರಳು, ಗೊಬ್ಬರ ಇಷ್ಟನ್ನು ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ನಂತರ ನೀವು ನೋಡಿ ಈ ರೀತಿ ಪ್ರೆಸ್ ಮಾಡಿ ಅಥವಾ ಕುಡ್ಗೋಲು ಒಂದು ಚಾಕುನಿಂದನೂ ನೀವು ಈ ರೀತಿ ಪ್ರೆಸ್ ಮಾಡಿದ್ರೆ ಸಾಕು, ಓಪನ್ ಆಗುತ್ತೆ. ನೀವೇನಾದರೂ ಮಣ್ಣಿನ ಪಾಟನ್ನು ಬಳಸ್ಕೊಂಡು ರಿಪಾಟಿಂಗ್ ಮಾಡ್ತಾ ಇದ್ದೀರಾ ಅಂದರೆ ಆದಷ್ಟು ಕೇರ್ಫುಲ್ಲಾಗಿ ಮಾಡಿ, ಯಾಕೆಂದರೆ ಅದು ಒಡೆದೋಗೋ ಚಾನ್ಸಸ್ ಇರುತ್ತೆ ಮಣ್ಣಿನ ಪಾಟ್ ಆದರೆ. ನೋಡಿ ಈ ರೀತಿ ಇಟ್ಕೊಂಡು ಎರಡು ಮೂರು ಸತಿ ಟ್ಯಾಪ್ ಮಾಡಿದ್ರೆ ಸಾಕು, ಅದು ಬೇರಿನ ಒಂದಿಗೆ ಬಂದುಬಿಡುತ್ತೆ. ನೋಡಿ ಈ ರೀತಿ ಪ್ರೆಸ್ ಮಾಡಿದ್ರೆ ಸಾಕು. ಆದರೆ ಕೆಲವೊಂದು ಗಿಡ ತುಂಬ ಸೆನ್ಸಿಟಿವ್ ಇರುವಂತಹ ಗಿಡಗಳೇನಾಗುತ್ತೆ, ಈ ರೀತಿ ಪ್ರೆಸ್ ಮಾಡುವಾಗ ರೆಂಬೆಗಳು, ಕೊಂಗೆಗಳು ಅಂತ ಏನು ಹೇಳ್ತೀವಿ ಅದೆಲ್ಲ ಮುರಿದೋಗೋ ಚಾನ್ಸಸ್ ಇರುತ್ತೆ. ಅದನ್ನು ನೋಡ್ಕೊಂಡು ಮಾಡಿ. ನೋಡಿ ಈ ರೀತಿ ಅಂದರೆ ಬ್ರಾಂಚ್ ಕಟ್ಟಾಗುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಬ್ರಾಂಚಸ್ಸಿಗೆ ತೊಂದರೆ ಆಗ್ದಂಗೆ ನೋಡ್ಕೊಳ್ಳಿ. ನೋಡಿ ಈ ರೀತಿ ಈಸಿಯಾಗಿ ಬಂದುಬಿಡುತ್ತೆ. ನಂತರ ನೀವು ನೀವು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ರಲ್ಲ ಮಿಶ್ರಣದ್ದು ಪಾಟು, ಅದಕ್ಕೆ ಹಾಕಬೇಕು ಅಂದರೆ ನೀವು ಆದಷ್ಟು ಈ ರೀಪಾಟಿಂಗ್ ಮಾಡುವಾಗ ಏನು ಮಾಡಿ ಅಂದರೆ ಸೆಂಟ್ರಲ್ಲಿರುವಂತಹ ಮಣ್ಣನ್ನು ಹಾಗೆ ಬಿಡಿ, ಸುತ್ತ ಇರುವಂತಹ ಮಣ್ಣನ್ನೆಲ್ಲ ಮತ್ತು ಬೇರನ್ನು ಕಟ್ ಮಾಡಿ ತೆಕ್ಕೊಂಬಿಡಿ. ಇದರಿಂದ ಏನಾಗುತ್ತೆ, ಹೊಸ ಬೇರು ಗ್ರೋತ್ ಆಗಲಿಕ್ಕೆ ಚೆನ್ನಾಗಿ ಬರುತ್ತೆ. ಮತ್ತು ಆ ಗಿಡ ಚೆನ್ನಾಗಿ ಗ್ರೋತ್ ಆಗಲಿಕ್ಕೆ ಈಸಿ ಆಗುತ್ತೆ ಮತ್ತು ಬ್ರೀತ್ ಮಾಡಲಿಕ್ಕೂ ಕೂಡ ಈಸಿ ಆಗುತ್ತೆ. ಆದಷ್ಟು ನೀವು ರೀಪಾಟಿಂಗ್ ಮಾಡುವಾಗ ಮಣ್ಣನ್ನು ಟೈಟಾಗಿ ಹಾಕಬೇಡಿ. ನೋಡಿ ಈ ರೀತಿ ಈಸಿಯಾಗಿ ಬಂದುಬಿಡಬೇಕು. ಅಂದರೆ ಮಣ್ಣು ಸಡಿಲವಾಗಿದ್ದರೆ ಅದು ಬ್ರೀತ್ ಮಾಡಲಿಕ್ಕೆ ಚೆನ್ನಾಗಿ ಮತ್ತು ಗ್ರೋತ್ ಆಗಲಿಕ್ಕೆ ಚೆನ್ನಾಗಿ ಬರುತ್ತೆ. ನೀವು ಫರ್ಟಿಲೈಸರನ್ನು ಬಳಸ್ತಾ ಇದ್ದೀರಾ ಅಂದರೆ ಆದಷ್ಟು ಲಿಕ್ವಿಡ್ ಆದರೂ ಬಳಸ್ಬೋದು, ಲಿಕ್ವಿಡ್ ಆದರೂ ಆಯಿತು, ಅಥವಾ ನೀವು ಡ್ರೈ ಒಂದು ಪೌಡ್ರನ್ನು ಬಳಸ್ತಾ ಇದ್ದೀರಾ, ಫರ್ಟಿಲೈಸರ್ ಆಗಿ ಬಳಸ್ತಾ ಇದ್ದೀರಾ ಅಂದರೆ ಗೊಬ್ಬರವನ್ನು ಬಳಸ್ತಾ ಇದ್ದೀರಾ ಅಂದರೆ ಆದಷ್ಟು ಮೊದಲ ಸರಿ ಹಾಕುವಾಗ ನೀವು ಡ್ರೈ ಗೊಬ್ಬರವನ್ನು ಹಾಕಿ ಒಂದು ವಾರದ ನಂತರ ನೀವು ಬೇಕಾದರೆ ಲಿಕ್ವಿಡ್ ಫರ್ಟಿಲೈಸರ್ ಅಂದರೆ ನೀವು ಈರುಳ್ಳಿ ಸಿಪ್ಪೆದಿರ್ಬೋದು, ಬನಾನಾ ಸಿಪ್ಪೆದಿರ್ಬೋದು, ತರಕಾರಿದಿರ್ಬೋದು, ಅದೇ ಆ ರೀತಿಯಾದಂತಹ ಲಿಕ್ವಿಡ್ ಫರ್ಟಿಲೈಸರನ್ನು ಕೂಡ ನೀವು ಬಳಸಬಹುದು. ಮೊದಲು ನೀವು ಯಾವ ಪಾಟಲ್ಲಿ ಗಿಡವನ್ನು ಹಾಕ್ತಾ ಇದ್ದೀರೋ ಆ ಪಾಟಲ್ಲಿ ಮದ್ ಸೆಂಟ್ರಲ್ಲಿ ನೀವು ಎಲ್ಲಿ ಗಿಡವನ್ನು ಹಾಕಬೇಕು ಅಂತಿದ್ದೀರೋ ಆ ಸೆಂಟ್ರ್ ಜಾಗವನ್ನು ನೋಡಿಕೊಂಡು ಆ ಒಂದು ಜಾಗಕ್ಕೆ ಸರಿಯಾಗಿ ನೀವು ಮಣ್ಣನ್ನು ತೆಕ್ಕೊಂಡು ನಂತರ ಗಿಡವನ್ನು ಈ ರೀತಿ ಟೈಟಾಗಿ ಇಟ್ಕೊಂಡು ಸುತ್ತ ನೀವು ಎಕ್ಸ್ಟ್ರಾ ಮಣ್ಣನ್ನು ಹಾಕ್ತಾ ಬನ್ನಿ. ನೀವು ಯಾವ ಒಂದು ಬಕೆಟ್ ಇರ್ಬೋದು ಅಥವಾ ಪಾಟ್ ಇರ್ಬೋದು, ಅದರಲ್ಲಿ ಗಿಡವನ್ನು ಹಾಕ್ತಾ ಇದ್ದೀರಾ ಅಂದರೆ ಎರಡು ಇಂಚಿನಷ್ಟು ಮಣ್ಣನ್ನು ಆದಷ್ಟು ಕಡಿಮೆನೇ ಹಾಕಿ. ಏಕೆಂದರೆ ನೀವು ಹೊಸ ಮಣ್ಣು ಅಂದರೆ ತುಂಬ ಜನ ಕೇಳಿರೋದೇನು ಅಂದರೆ ಪ್ರತಿ ವರ್ಷವೂ ಮಣ್ಣು ಚೇಂಜ್ ಮಾಡಬೇಕಾ ಅಂತ. ಖಂಡಿತವಾಗ್ಲೂ ಇಲ್ಲ. ನೀವು ಒಮ್ಮೆ ಮಣ್ಣನ್ನು ಹಾಕಿದ್ರೆ ಚೇಂಜ್ ಮಾಡಿದ್ರೆ ಒಳ್ಳೆಯದು. ಕೆಲವೊಮ್ಮೆ ಈ ರೀತಿ ಮಾಡುವಾಗ ರಿಪಾಟಿಂಗ್ ಸರಿಯಾಗಿ ಮಾಡಲಿಲ್ಲ ಅಂದರೆ ಗಿಡ ಒಣಗೋಗುವಂತಹ ಚಾನ್ಸಸ್ ಇರುತ್ತೆ. ಅಂದರೆ ಫುಲ್ಲು ಡ್ರೈ ಆಗಿಬಿಡುತ್ತೆ ಗಿಡಗಳೆಲ್ಲ. ಹಾಗಾಗಿ ಮಾಡುವಾಗ ಸ್ವಲ್ಪ ಎಚ್ಚರಿಕೆ ಮಾಡಿ. ನೀವು ಬರಲಿಲ್ಲ ಅನ್ನೋರು ಆದಷ್ಟು ಮಣ್ಣನ್ನು ಮೇಲ್ಭಾಗದಲ್ಲಿ ಎರಡು ಇಂಚಷ್ಟು ಉದ್ದದ ಮಣ್ಣನ್ನು ತೆಗೆದು ಹೊಸ ಮಣ್ಣನ್ನು ಹಾಕ್ಬಿಡಿ. ಆಮೇಲೆ ನೀವು ನೀರನ್ನು ಹಾಕಿದಾಗ ಗಿಡ ಎಲ್ಲ ಮಣ್ಣನ್ನು ಜಾಸ್ತಿ ಹಾಕಿದ್ರೆ ನೀರೆಲ್ಲ ಆಚೆ ಬರುವ ಚಾನ್ಸಸ್ ಇರುತ್ತೆ. ಹಾಗಾಗಿ ಎರಡು ಇಂಚಷ್ಟು ಅಥವಾ ಎರಡರಿಂದ ಮೂರು ಇಂಚಷ್ಟು ನೀವು ಬಕೆಟನ್ನೇ ಕೆಳಗಡೆನೇ ಮಣ್ಣನ್ನು ಹಾಕಬೇಕು. ಇದರಿಂದ ಏನಾಗುತ್ತೆ, ನೀರು ಹಾಕಿದ್ದೆಲ್ಲ ಅದರಲ್ಲೇ ಉಳ್ಕೊಳ್ಳುತ್ತೆ. ನೋಡಿ, ಈ ರೀತಿ ನಾನು ಮೂರು ಇಂಚಷ್ಟು ಹಾಕಿದ್ದೀನಿ. ಆದಷ್ಟು ಮಣ್ಣನ್ನು ತುಂಬ ಅದುಮಿ ಫುಲ್ ಫಿಲ್ ಮಾಡೋಕ್ಕೆ ಹೋಗಬೇಡಿ, ಅಂದರೆ ತುಂಬಕ್ಕೆ ಹೋಗಬೇಡಿ. ಆದಷ್ಟು ಸಡಿಲವಾಗಿ ಮಣ್ಣನ್ನು ತುಂಬ ತುಂಬಿದ್ರೆ ನಿಮಗೆ ಗಿಡ ಚೆನ್ನಾಗಿ ಗ್ರೋತ್ ಆಗುತ್ತೆ. ಮತ್ತು ನಾವು ಲಿಕ್ವಿಡ್ ಫರ್ಟಿಲೈಸರ್ ಹಾಕ್ಬೋದು ಅಥವಾ ಅದಕ್ಕೆ ಬ್ರೀತ್ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ನೀವು ಹೊಸ ಮಣ್ಣನ್ನು ತೆಗಿಯೋಕ್ಕೂ ಕೂಡ ತುಂಬ ಈಸಿ ಆಗುತ್ತೆ. ಆದಷ್ಟು ಗಟ್ಟಿ ಆಗ್ತಾ ನೀರು ಹಾಕ್ತಾ ಆಗ್ತಾ ಏನಾಗುತ್ತೆ, ಮಣ್ಣು ಗಟ್ಟಿ ಆಗ್ತಾ ಬರುತ್ತೆ. ಆವಾಗ ಏನು ಮಾಡಿ ನೀವು ಸಣ್ಣದೊಂದು ಕರ್ಚಿ ಅಥವಾ ಏನು ಚಾಕುಯಿಂದನೋ ಅಥವಾ ಚಿಕ್ಕದಾಗಿರುವಂತಹ ಏನಾದರೂ ಒಂದು ಕಬ್ಬಿಣದ ವಸ್ತುವಿನಿಂದ ಆ ಮಣ್ಣನ್ನು ಕೆದಕಿದ್ರೆ ಅದು ತುಂಬ ಸಡಿಲವಾಗುತ್ತೆ ಮಣ್ಣು. ನಂತರ ನೀವು ಅದೇನು ಮಣ್ಣನ್ನೆಲ್ಲ ಮಾಡ್ಕೊಂಡಿರ್ತೀರಲ್ಲ ಅದನ್ನು ಒಂದು ಪಾತ್ರೆಯಲ್ಲಿ ಕೈ ತೊಳ್ಕೊಂಡು ಅದೇ ನೀರನ್ನು ನೀವು ಗಿಡಕ್ಕೆ ಬಳಸ್ಬೋದು. ನೀವು ರೀಪಾಟಿಂಗ್ ಮಾಡಿದ ದಿನ ಗಿಡಕ್ಕೆ ಜಾಸ್ತಿ ನೀರನ್ನು ಹಾಕಬೇಡಿ. ಒಂದು ದಿನ ಬಿಟ್ಟು ನಂತರ ಮರುದಿನ ನೀವು ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಬೋದು. ಯಾವುದೇ ದೊಡ್ಡ ಗಿಡ ಆಗಿದ್ದರೆ ಒಂದು ಎರಡರಿಂದ ಮೂರು ತಂಬಿಗೆಯಷ್ಟು ಹಾಕಿ ಅಥವಾ ಮಗ್ಗಷ್ಟು ಹಾಕಿ.
ಈ ಥರ ನಿಮ್ಗೆ ಎಷ್ಟು ಬೇಕು ಅಷ್ಟು ಮಾಡಿದ್ರೆ ಟೈಟಾಗಿ ಇದನ್ನು ಹೋಲ್ಡ್ ಮಾಡಿದ್ರೆ ಶಾರ್ಟ್ ಆಗುತ್ತೆ. ಇದು ಲೂಸ್ ಮಾಡ್ಕೋಬೇಕು ನೀವು.
ಚಿಕ್ಕ ಗಿಡ ಆದರೆ ಆದಷ್ಟು ಎರಡರಿಂದ ಮೂರು ಗ್ಲಾಸಷ್ಟು ನೀರನ್ನು ಹಾಕಿದ್ರೆ ಸಾಕು.
ನೋಡಿ,
ನೀವು ಮನೆ ಅಂದರೆ ಗಿಡ ತುಂಬ ಹರಡ್ಕೊಂಡಿದೆ, ಬಕೆಟಲ್ಲಿರ್ಬೋದು ನೆಲದಲ್ಲಿರ್ಬೋದು ಅನ್ನೋದಾದರೆ ಈ ರೀತಿ ಮನೆಯಲ್ಲಿ ಇರುವಂತಹ ವೇಸ್ಟ್ ಪಂಚೆ ಬರುತ್ತಲ್ಲ, ಆ ಪಂಚೆ ಎಡ್ಜಲ್ಲಿ ತುಂಬ ಗಟ್ಟಿಯಾಗಿರುವಂತಹ ಒಂದು ದಾರ ಸಿಗುತ್ತೆ.
ಇದು ಒಂದು ಥ್ರೆಡ್ ಮಾಮೂಲಿ ಬಟ್ಟೆ ಇದು. ಇದನ್ನು ನೀವು ಈ ಥರ ಇದನ್ನು ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ.
ಆ ದಾರವನ್ನು ತೊಗೊಂಬಂದು ಒಂದು ಬಿದಿರು ಕಡ್ಡಿಯಲ್ಲಿ ಚುಚ್ಕೊಂಡು ಒಂದು ಹಗ್ಗದ ಶೇಪಿಗೆ ಮಾಡಿಕೊಂಡು ಇದನ್ನು ನೀವು ಟೈಟಾಗಿ ಮಾಡಿದ್ರೆ ಅದು ಎಷ್ಟು ಕ್ವಾಂಟಿಟಿಗೆ ಬೇಕು ನಿಮಗೆ ಸುತ್ತ ಹಾಕಲಿಕ್ಕೆ ಗಿಡಕ್ಕೆ ಅಷ್ಟು ಕ್ವಾಂಟಿಟಿಯಲ್ಲಿ ಬರುತ್ತೆ.
ಈ ರೀತಿ ಹೋಲ್ ಬರುತ್ತೆ. ಈಗ ಈ ಹೋಲನ್ನು ಹಿಂದಿಂದ ತಗೊಂಡು ಬಂದು
ಟೈಟ್ ಮಾಡ್ಕೋಬೋದು, ಲೂಸ್ ಮಾಡ್ಕೋಬಹುದು. ಆ ರೀತಿ ಮಾಡ್ಕೊಳ್ಳಿ. ಅಂದರೆ ವೈರನ್ನು ಕಟ್ಟೋದಕ್ಕಿಂತ ಪ್ಲಾಸ್ಟಿಕ್ಕನ್ನು ಬಳಸೋದಕ್ಕಿಂತ ಇದು ಹೆಚ್ಚು ಬೆಟರ್ ಅನಿಸುತ್ತೆ.
ನೋಡಿ ಈ ರೀತಿ ಇದೇನಾದರೂ ಮಣ್ಣಲ್ಲಿ ನೆಂದು ಹೋದ್ರೂ ಕೂಡ ಅದು ಗೊಬ್ಬರ ಆಗುತ್ತೆ, ತೊಂದರೆ ಇಲ್ಲ. ಆದರೆ ಪ್ಲಾಸ್ಟಿಕ್ ದಾರ ಮಣ್ಣಲ್ಲಿ ತುಂಬ ಏನಾಗುತ್ತೆ, ಹಾಗಾಗಿ ಉಳಿದ್ಬಿಡುತ್ತೆ, ಅದು ಕರಗೋದಿಲ್ಲ ಮಣ್ಣಲ್ಲಿ.
ಈ ಕ್ಯಾಪ್ ಇದೆಯಲ್ಲ, ಈ ಕ್ಯಾಪಿಗೆ ಓಪನ್ ಮಾಡಿ ಚುಚ್ಚಬೇಕು.
ಹಾಗಾಗಿ ನೋಡಿ ಈ ರೀತಿ ಆದಷ್ಟು ಗಿಡಕ್ಕೆ ತೊಂದರೆ ಆಗದೇ ಇರೋ ಥರ ನೀವು ದಯವಿಟ್ಟು ಈ ರೀತಿ ಗಿಡವನ್ನು, ಅಗಲ ಆಗಿರುವಂತಹ ಗಿಡವನ್ನು ಈ ರೀತಿ ಚಿಕ್ಕದಾಗಿ ಮಾಡ್ಕೋಬಹುದು.
ಸೇಮ್ ಅದೇ ಒಂದು ಕ್ಯಾಪ್ ಇದೆಯಲ್ಲ, ಏರ್ ಲಾಕ್
ಆದಷ್ಟು ಈ ಗಿಡವನ್ನು ಬೆಳೆಸುವಾಗ ಕೆಲವೊಂದು ಗಿಡಕ್ಕೆ ತುಂಬ ಬಿಸಿಲಲ್ಲಿ ಇಟ್ಟರೂ ಏನೂ ತೊಂದರೆ ಆಗೋದಿಲ್ಲ.
ಏರ್ ಲಾಕ್ ಇದು ಹೊಸದಾಗಿ ಗ್ರೋತ್ ಆಗುತ್ತೆ.
ಕೆಲವೊಂದು ವೀಳ್ಯದೆಲೆ ಬಳ್ಳಿ ಇರ್ಬೋದು, ತುಳಸಿ ಇರ್ಬೋದು, ಇದೆಲ್ಲ ಏನಾಗುತ್ತೆ, ಒಂದು ಬೆಳಗ್ಗೆ ಬಿಸಿಲು ಬಂದರೆ ಮಧ್ಯಾಹ್ನ ನೆರಳಿರಬೇಕು, ಆ ರೀತಿ ಜಾಗದಲ್ಲಿ ಇಡಬೇಕು.
ಇದು ಅಷ್ಟೇ ನೋಡಿ, ಇಲ್ಲಿ ಫುಲ್.
ಇಲ್ಲಾಂದರೆ ಫುಲ್ ಡ್ರೈ ಆಗಿಬಿಡುತ್ತೆ. ತುಳಸಿ ಗಿಡನಾಗಿರ್ಬೋದು ಅಥವಾ ಬೇರೆ ವೀಳ್ಯದೆಲೆ ಗಿಡ ಆಗಿರ್ಬೋದು, ಆ ರೀತಿ ಗಿಡ.
ಕಾಣಿಸ್ತಾ ಇದೆಯಾ? ಈ ಥರ
ಈ ಮನಿ ಪ್ಲ್ಯಾಂಟೆಲ್ಲ ಅಷ್ಟೇ, ತುಂಬ ಬಿಸಿಲಲ್ಲಿ ಇಟ್ಟರೆ ಕಲರ್ ಯೆಲ್ಲೋ ಕಲರ್ ಬಂದ್ಬಿಡುತ್ತೆ ಎಲೆಗಳೆಲ್ಲ, ಮತ್ತು ಡ್ರೈ ಸುಟ್ಟ ಥರ ಎಲೆಗಳೆಲ್ಲ ಆಗ್ಬಿಡುತ್ತೆ.
ಈ ಥರ ಈ ಒಂದು ರೋಲ್ ಬರುತ್ತಲ್ಲ, ಸ್ವಲ್ಪ ನಾವು
ಆದರೆ ಈ ಒಂದು ದಾಸವಾಳ ಗಿಡ ಅಷ್ಟೇ, ಚಿಗುರುವಾಗ ಬಿಸಿಲಲ್ಲಿದ್ದರೆ ನೆರಳಲ್ಲಿರಬೇಕು.
ಇದನ್ನು ನಾವು ಈಗ ತಾನೇ ಗಿಡ ನೆಟ್ಟಿರೋದ್ರಿಂದ ಏರ್ ಬಬಲ್ಸ್ ಆಗಬಾರ್ದು. ಮುಚ್ಚಿಬಿಟ್ಟು
ಸ್ವಲ್ಪ ಚೆನ್ನಾಗಿ ಗ್ರೋತ್ ಆಗಿ ಹೂವೆಲ್ಲ ಬಿಡೋಕ್ಕೆ ಶುರು ಆದಮೇಲೆ ನಿಮಗೆ ಗಿಡವನ್ನು ಬಿಸಿಲಲ್ಲಿಟ್ಟರೂ ತೊಂದರೆ ಇಲ್ಲ. ಆದರೆ ಈ ಒಂದು ಬ್ರಹ್ಮಕಮಲದ ಗಿಡ ವರ್ಷಕ್ಕೆ ಒಂದು ಸರಿ ಹೂ ಬಿಡುತ್ತೆ ಅಂತ ಹೇಳಿದೆ. ಈ ಗಿಡ ಆದರೆ ನೀವು ಯಾವಾಗಲೂ ಬಿಸಿಲಲ್ಲಿಟ್ಟರೂ ತೊಂದರೆ ಇಲ್ಲ. ಆದರೆ ನಿಮಗೆ ಸ್ವಲ್ಪ ಹಸಿರಾಗಿರಬೇಕು ಚೆನ್ನಾಗಿ ಅಂದರೆ ನೀವು ಅರ್ಧ ಬಿಸಿಲು ಬರಬೇಕು, ಅರ್ಧ ನೆರಳು ಬರಬೇಕು. ಅಂದರೆ ಟ್ವೆಲ್ ಅವರ್ಸಲ್ಲಿ ಮಧ್ಯಾಹ್ನದವರೆಗೂ, ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಬಿಸಿಲು ಬರಬೇಕು, ಮಧ್ಯಾಹ್ನದ ನಂತರ ನೆರಳು ಬರಬೇಕು. ಅಥವಾ ಮಧ್ಯಾಹ್ನ ಇಡ್ತೀರ ಅಂದರೆ ಬೆಳಗ್ಗೆ ನೆರಳಿರಬೇಕು, ಮಧ್ಯಾಹ್ನ ಬಿಸಿಲಿರಬೇಕು. ಆ ರೀತಿ ನೋಡಿಕೊಂಡು ಆ ರೀತಿಯ ಪ್ಲೇಸಲ್ಲಿ ಇಡಿ. ನೀವು ಟೆರೆಸ್ ಗಾರ್ಡನ್ ಮಾಡೋರು ಈ ರೀತಿ ಒಂದು ಅನುಕೂಲವನ್ನು ಮಾಡ್ಕೊಳ್ಳಿ. ನೀವು ನಿಮ್ಮ ಮನೆಯಲ್ಲೇ ಇರುವಂತಹ, ನಿಮ್ಮ ಮನೆಯಲ್ಲಿರುವಂತಹ, ನಿಮ್ಮಲ್ಲಿರುವಂತಹ ಗಿಡಗಳು ಆರೋಗ್ಯವಾಗಿದೆ ಅಂದರೆ ಅದು ಡಾರ್ಕ್ ಕಲರ್ ಹಸಿರಾಗಿರುತ್ತೆ.
ಕೆಳಗಡೆ ಅದು ಆರಾಮಾಗಿ ಉಸಿರಾಡೋಕ್ಕೆ ಸ್ಪೇಸ್ ಆಗುತ್ತೆ,
ಆದರೆ ಈ ಬೇಸಿಗೆ ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಯೆಲ್ಲೋ ಕಲರ್ಗೆ ದಾಸವಾಳದ ಗಿಡ ಎಲೆಗಳು ಉದುರಿ ಹೋಗುವಂತ ಇರುತ್ತೆ.
ಎಲೆ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ರೀಪಾಟ್ ಮಾಡಿರೋದ್ರಿಂದ ಹೊಸ್ದಾಗಿ ಎಲೆಗಳು ಬರುತ್ತಲ್ಲ, ಹೊಸ್ದಾಗಿ ಎಲೆಗಳು, ಆ ಎಲೆಗಳಿಗೆ ಏನಾಗುತ್ತೆ, ನೀರು ಚೆನ್ನಾಗಿ ಇದಾಗುತ್ತೆ.
ಅದನ್ನೆಲ್ಲ ತೆಗೆದು ನೀವು ಗೊಬ್ಬರವಾಗಿ ಯೂಸ್ ಮಾಡ್ಕೋಬಹುದು. ಮನೆಯಲ್ಲಿರುವಂತಹ ಕಿಚನಲ್ಲಿ ಬರುವಂತಹ ವೇಸ್ಟೇಜ್ ಇರ್ಬೋದು, ಅಥವಾ ನೀವು ಪೂಜಾ ಹೂಗಳನ್ನೆಲ್ಲ ಬಿಸಿಲಲ್ಲಿಟ್ಟರೆ ಚೆನ್ನಾಗಿ ಒಣಗಿಸ್ಬಿಟ್ಟು ಆ ಒಣಗಿದ ಗೊಬ್ಬ ಪುಡಿ ಪುಡಿ ಮಾಡಿಬಿಡಿ. ನೀವು ಕೈಯಲ್ಲಿ ಪುಡಿ ಮಾಡಿದ್ರೆ ಸಾಕು. ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಬಿಸಿಲಲ್ಲಿ ಒಂದು ಎರಡು ಮೂರು ದಿನ ಒಣ ಹಾಕ್ಬಿಟ್ಟು ಅದನ್ನು ಕೈಯಲ್ಲಿ ಹಿಂಗೆ ಪೌಡ್ರ್ ಮಾಡೋ ಥರ ಮಾಡ್ಬೋದು. ಅದನ್ನು ಒಂದು ಟಬ್ಬಲ್ಲಿ ತುಂಬಿಟ್ಕೊಂಡ್ರೆ ನಿಮಗೆ ಅದೇ ಒಂದು ಫರ್ಟಿಲೈಸರ್ ಆಗಿ ಸಿಗುತ್ತೆ. ನಿಮಗೆ ಲಿಕ್ವಿಡ್ ಆಗಾದ್ರೂ ಬಳಸ್ಬೋದು ಅಥವಾ ಡ್ರೈ ಪೌಡ್ರ್ ಥರನಾದರೂ ಬಳಸ್ಬೋದು. ನೀವು ಯಾವುದೇ ಗಿಡವನ್ನು ರಿಪಾಟಿಂಗ್ ಮಾಡಿದ್ರೂ ಇದೇ ಮೆಥಡನ್ನೇ. ಆದರೆ ಕೆಲವೊಂದು ಗಿಡ ತುಂಬ ಸೆನ್ಸಿಟಿವ್ ಆಗಿರುತ್ತಲ್ಲ, ಅಂಥ ಗಿಡಕ್ಕೆ ಆದಷ್ಟು ಬೇರಿನ ಸುತ್ತ ಭಾಗ ಇರುತ್ತಲ್ಲ ಅದು ಡ್ರೈ ಆಗ್ದಂಗೆ ನೋಡ್ಕೋಬೇಕು. ನೀವು ಒಂದೂರಿಂದ ಇನ್ನೊಂದು ಊರಿಗೆ ಗಿಡವನ್ನು ಪರ್ಚೇಸ್ ಮಾಡಿ ತೊಗೊಂಬರ್ತೀರಾ ಅಂದರೆ ಅದಕ್ಕೆ ನೋಡಿ ಹೇಗೆ ಮಾಡಿಕೊಟ್ಟಿರ್ತಾರೆ ಅಂದರೆ ನರ್ಸರಿಯವರು ಡ್ರೈ ಆಗ್ದಲೇ ಅಂದರೆ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿರ್ತಾರೆ. ಹಾಕಿ ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಡ್ತಾರೆ. ಅದು ಎಲ್ಲಿಂದ ಎಲ್ಲಿವರೆಗೂ ತೊಗೊಂಡೋದ್ರೂ ಅದೇನೂ ಆಗೋದಿಲ್ಲ. ಅಂದರೆ ನೀವು ಕಿತ್ತಿದ ತಕ್ಷಣ ಏನು ಮಾಡಬೇಕು, ಅದನ್ನು ಒಂದು ಮಣ್ಣಿನಲ್ಲೇ ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಟೈಟಾಗಿ ಗಾಳಿ ಹೋಗ್ದಲೇ ಟೈಟಾಗಿ ಒಂದು ಥ್ರೆಡ್ಡನ್ನು ಕಟ್ಟಿ ನೀವು ಟ್ಯಾಗ್ ಮಾಡ್ಕೊಂಡ್ಬಂದರೆ ಅದು ಎರಡು ದಿನ ಮೂರು ದಿನ ಆದರೂ ಕೂಡ ಏನೂ ಆಗೋದಿಲ್ಲ. ಧನ್ಯವಾದಗಳು.